ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತು?
ಭಾನುಯಿಂದ.
ಹಂಗ ಹೇಳ್ರಿ. ಭಾನು ಯಾರು?
ಪ್ರಿಯಾ ರೂಮ್ಮೇಟು, ಎಲ್ರೂ ಜೊತೆಗಿರ್ತಾರೆ.
ಎಲ್ಲಾರು ಕೂಡ ಇರ್ತಾರೆ. ಏನ್ರಿ, ಮೊದಲು ನೀವು, ಆಮೇಲೆ ಪ್ರಿಯಾ, ಈಗ ಭಾನು. ರಾಮನ ಆರೋಗ್ಯದ ಗತಿ ಏನು?
ಅಯ್ಯೋ, ಬೆಳಗ್ನವರೆಗೂ ರಾಮಾಯಣ ಕೇಳಿ ರಾಮನಿಗೆ ಭಾನು ಏನು ಅಂತ ಕೇಳ್ತಿದ್ರಲ್ಲ, ಅದು ಬೇರೆ ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ. ಅಬ್ಬಬ್ಬಬ್ಬಬ್ಬ.
ಇರ್ಲಿ ಇರ್ಲಿ ಇರ್ಲಿ. ಈ ನಾಟಕ ಎಲ್ಲ ಎಲ್ಲಿ ನಡಿ?
ನಾದ್ನಿ ಒಂಥರ ನಾಗರ ಹಾವು ಇದ್ದಂಗೆ, ಅದ್ ಯಾವಾಗ ಬುಸ್ ಅನ್ನತ್ತೆ ಗೊತ್ತಿಲ್ಲ. ನಿಮ್ಮನೇಲೂ ಇದೆಯಾ? ನಮ್ಮನೇಲೂ ಇದೆ ಒಂದು.
ರೀ, ನಮ್ಮ ಅವ್ವನ ಮನಿ ಬ್ಯಾಸ್ರ ಬಾಳ ಆಗತೈತಿ, ದೌಡ್ ಕರ್ಯಾಕ್ ಬರ್ರಿ ನನ್ನ.
ನಾವು ಹೋಗಿ ಈಗ 8 ದಿವಸ ಆಗೈತಿ, ಇನ್ನೊಂದ್ 8 ದಿವಸ ಇದ್ದು ಬಾ ಅಲ್ಲೇ.
ರೀ, ನಮ್ಮಪ್ಪ, ನಮ್ಮವ್ವ, ನಮ್ಮ ಅಣ್ಣ, ನಮ್ಮ ತಮ್ಮ ಎಲ್ಲಾರ ಜೋಡಿ ಜಗಳ ತೆಗೆದ್ರು. ನಿಮ್ಮ ಜೋಡಿ ಜಗಳ ಮಾಡಿದ ಮಜಾ ಅವ್ರ ಜೋಡಿ ಬರವಲ್ರಿ. ರೀ.
ಒಂದಿನ ಆಯಸ್ಸಿರೋ ಈ ಹೂವೇ ಇಷ್ಟೊಂದು ಖುಷಿಯಾಗಿರ್ಬೇಕಾದ್ರೆ 50 ವರ್ಷನೋ 100 ವರ್ಷನೋ ಆಯಸ್ಸಿರೋ ನಾವು ಬರೀ ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಯಾಕೆ ಟೆನ್ಷನ್ ಅಲ್ಲಿರ್ಬೇಕು? ಈ ಹೂ ಥರ ನಗ್ತಾ ನಾವು ಸಂತೋಷ.
<laughs> ಪುರಾಣದಲ್ಲಿ ರಾವಣ 10 ತಲೆ 20 ಕೈ ಇಟ್ಕೊಂಡು ಏ ಜಾನಕಿ ಅಂದ ತಕ್ಷಣ ರಾವಣ ನನ್ನನ್ನು ಬಿಟ್ಬಿಡು ಅನ್ನೋದಿಕ್ಕೆ ನಾನೇನ್ ಅಶೋಕವನ ಜಾನಕಿ ಅಂದ್ಕೊಂಡಿದೀಯಾ? ಜಾನು ಜಾನಕಿ.
ಮಮ್ಮಿ, ಡಯಟ್ ಫಾಲೋ ಮಾಡ್ತಿದ್ಯಲ್ಲ, ಇವತ್ತೇನಾತ?
ಅದು ನಾನು ಫಾಲೋ ಬ್ಯಾಕ್ ಮಾಡಲಿಲ್ಲ, ನಾನು ಅನ್ಫಾಲೋ ಮಾಡಿಬಿಟ್ಟೆ ಅಷ್ಟೇ.
Hello madam.
ಹಾ ಹೇಳಪ್ಪ.
ನಾನು ಲೋನ್ ಡಿಪಾರ್ಟ್ಮೆಂಟ್ ಇಂದ ಫೋನ್ ಮಾಡ್ತಿರೋದು.
ಹಾ.
ನಮ್ ಕಂಪನಿಯಿಂದ ನೀವು ಲೋನ್ ತಗೊಂಡಿದ್ದೀರಲ್ವಾ?
ಅಗತ್ಯ ಇತ್ತು ತಗೊಂಡಿದ್ದು.
ಇವಾಗ ಯಾವಾಗ ರಿಟರ್ನ್ ಮಾಡ್ತಿದ್ದೀರಾ ಮೇಡಮ್?
ಮನುಷ್ಯನ್ಗೆ ಯಾವತ್ ಅಗತ್ಯ ಮುಗೀತದಪ್ಪ.
ಮತ್ತೆ ನಮ್ ದುಡ್ಡು?
ನೀನು ಯಾರ ಹತ್ರನಾರ ಲೋನ್ ತಗೊಳಪ್ಪ.
ದುಡ್ಡಿಲ್ಲ ಅಂದ್ರೆ ಏನನ್ನೂ ಕೊಂಡ್ಕೊಳಕ್ಕಾಗಲ್ಲ ಅನ್ನೋದು ಎಷ್ಟು ಸತ್ಯನೋ, ದುಡ್ಡಿಂದ ಎಲ್ಲದನ್ನೂ ಕೊಂಡ್ಕೊಳಕ್ಕಾಗಲ್ಲ ಅನ್ನೋದೂ ಅಷ್ಟೇ ಸತ್ಯ. ಬಡವ ಏನಿಲ್ಲ ಅಂದ್ರೂ ಭಗವಂತ ಇದ್ದಾನೆ ಅನ್ನೋ ಧೈರ್ಯದಿಂದ ಬದುಕ್ತಾನೆ. ಈ ಸಂಪತ್ ಹೋದ್ರೆ ನಾನು ಹೆಂಗ್ ಬದುಕ್ಲಿ ಅನ್ನೋ ಭಯದಿಂದ ಅಂತೂ ಸಾಯಲ್ಲ. ಹಣ ಒಂದೇ ಇದ್ರೆ ಸಾಲದು, ಹಣದ ಜೊತೆ ಮಾನವೀಯತೆನೂ ಇರಬೇಕು. ಯೋಗ್ಯತೆಗೆ ಮೀರಿರೋ ಆಡಂಬರ ಸಾಲ್ಗಾರನನ್ನಾಗಿ ಮಾಡ್ಬಿಡುತ್ತೆ. ಹಸ್ದವ್ರಿಗೆ ನಿನ್ನಿಂದ ಊಟ ಹಾಕಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಊಟ ಹಾಕೋರ್ ಮನೆನಾದ್ರೂ ತೋರಿಸ್ಬೇಕು.
ನಾನು ಹೀಗಿದ್ರೆ ಆಗಲ್ಲ, ಸಣ್ಣ ಆಗಲೇಬೇಕು. ನಾನು ದಪ್ಪ ಅಂತ ನಮ್ಮ ಯಜಮಾನ್ರು ಬಿಟ್ಟು ಓಡೋಗ್ಬಿಟ್ರೆ? ಅದಕ್ಕೆ ಇವಾಗಿಂದಾನೇ ವಾಕಿಂಗು ಡೈಟಿಂಗ್ ಮಾಡಿ ಬೇಗ ಸಣ್ಣ ಆಗ್ಬಿಡ್ತೀನಿ. ಸಡನ್ನಾಗಿ ಯಾರಾದರೂ ಡೈರೆಕ್ಟು ಫೋನ್ ಮಾಡಿಬಿಟ್ಟು ನಿಮಗೆ ಬ್ರಹ್ಮಗಂಟುನಲ್ಲಿ ಸೆಕೆಂಡ್ ಚಾನ್ಸ್ ಇದೆ ಅಂದರೆ ಅವಾಗೇನು ಮಾಡೋಕ್ಕಾಗತ್ತೆ? ಅದಕ್ಕೆ ಇವಾಗಿಂದನೇ ಸಣ್ಣ ಆಗಿಬಿಟ್ರೆ ಯಾವುದಾದ್ರೂ ಸಿನಿಮಾದಲ್ಲೋ ಸೀರಿಯಲಲ್ಲೋ ಒಳ್ಳೆ ಚಾನ್ಸ್ ಸಿಗುತ್ತೆ. ಸೂಪರ್.
ಮಚ್ಚ, ನೀನ್ ಎಷ್ಟು ಓದಿದ್ಯೋ?
ಮಚ್ಚ, ನಾನು ತುಂಬಾ ಓದಿದ್ದೀನೋ.
ಮತ್ತೆ ಒಂದ್ 15 ಫ್ರೂಟ್ಸ್ ಹೆಸರು ಹೇಳಿ ನೋಡೋಣ.
Apple, mango, orange.
ಮಚ್ಚ, ಮತ್ತೆ ಮೂರೇ ಹೇಳಿದ್ಯಾ?
ಒಂದ್ ಡಜನ್ ಬಾಳೆಹಣ್ಣು.
ಮಚ್ಚ.
ಓಯ್ ಅಣ್ಣ ತಮ್ಮಗೋಳ್ರ್ಯಾ, ಮದ್ವಿಗ್ ಹುಡ್ಗಿ ಹುಡ್ಕತ್ತೀರಿ? ಸಿಕ್ಕಿದ ಗಾಡಿ ಹಿಡ್ಕೊಂಬಿಡ್ರಿ. ಥಾರ್ ಬೇಕ್, ಬುಲೆರೋ ಬೇಕ್, ಸ್ಕಾರ್ಪಿಯೋ ಬೇಕ್, BMW ಬೇಕ್, ಏನಾರ ಮಾಡ್ಕೊಂಡ್ ಕುಂತ್ರಿ ಮನಿ ಮಠ ಬಂದಿದ್ ಟಮ್ ಟಮು ಬುಕಿಂಗ್ ಆಗ್ಬಿಡ್ತೈತಿ. ಹ್ಞೂ ಮತ್ತ.